Pmegp ಪ್ರಧಾನಮಂತ್ರಿ ಉದ್ಯೋಗ ಸೃಜನ ಯೋಜನೆ ಏನಿದೆ, ಅದರಲ್ಲಿ ಬರುವಂತಹ 10 ಪ್ರಾಜೆಕ್ಟ್ನ ನಾವು ನೋಡೋಣ. ಬಿಸ್ನೆಸ್ ಮಾಡೋದಕ್ಕೆ ಏನು 10 ಬಗೆ ಏನಿದೆ, ಆ ಯೂನಿಟ್ಗಳು ಯಾವ್ದ್ಯಾವುದು ಅಂತ ನೋಡೋದಾದರೆ, ಮೊದಲನೇದಾಗಿ ನಮಗೆ ಬರೋದು ಹಾಲೋ ಬ್ರಿಕ್ಸ್. ಹಾಲೋ ಬ್ರಿಕ್ಸ್ ಇದ್ರ ಜೊತೆಗೆ ನಾವು ಇಟ್ಟಿಗೆ, ಮಣ್ಣಿನ ಇಟ್ಟಿಗೆ ಕೂಡ ಮಾಡ್ಬೋದು. ಹಾಲೋ ಬ್ರಿಕ್ಸ್ ಆಗ್ಬೋದು ಇದು. ಇದಕ್ಕೆ ಗರಿಷ್ಠ ಒಂದು 50 ಲಕ್ಷದ ಗಂಟ ಸಾಲ ಸಿಗುತ್ತೆ. ಅದರಲ್ಲಿ ನೀವು ಏನಿಲ್ಲ ಅಂದ್ರೂ ಕಡಿಮೆ ಅಂದರೂ ನಿಮಗೆ 80 ತಿಂಗಳಲ್ಲಿ ನಾವು ಮಾಡ್ಬೋದು. ಹೇಗೆ ಮಾರ್ಕೆಟಿಂಗ್ ಆಗುತ್ತೆ ಅಷ್ಟು ಕೂಡ ನಾವು ಈ ಸ್ಕೀಮ್, ಈ ಒಂದು ಪ್ರಾಜೆಕ್ಟಲ್ಲಿ ನಾವು ದುಡಿಬೋದಾಗ್ಬೋದು. ಸೆಕೆಂಡ್ ಒನ್ನು ಗ್ಯಾರೇಜ್ ಆಗ್ಬೋದು. ಈಗ ಸಪೋಸ್ ಬೈಕ್ ಗ್ಯಾರೇಜ್ ಆಗ್ಬೋದು, ಕಾರ್ ಗ್ಯಾರೇಜ್ ಆಗ್ಬೋದು, ಎರಡಕ್ಕೂ ಸಿಗುತ್ತೆ. 20 ಲಕ್ಷದ ಗಂಟ ನಮಗೆ ಲೋನ್ ಸಿಗುತ್ತೆ ಅದಕ್ಕೆ ಬೇಕಾಗಿರೋವಂಥ ಮೆಟೀರಿಯಲ್ ತೊಗೊಳೋದಕ್ಕೆ. ಸೊ ಅದರಲ್ಲಿ ನಮಗೆ ಇದರಲ್ಲಿ ಏನಿಲ್ಲ ಅಂದ್ರೂ ಬೈಕಲ್ಲಿ ಬೇಕಾದರೆ ಸ್ವಲ್ಪ ಕಡಿಮೆ ಆಗ್ಬೋದು, ತಿಂಗ್ಳಿಗೆ ಒಂದು 50,000 ದುಡಿಬೋದು. ಬಟ್ ಕಾರ್ದು ಗ್ಯಾರೇಜ್ ಏನೀಗ ITI ಎಲ್ಲ ಮಾಡಿರ್ತಾರೆ, ಅವ್ರು ಯಾವುದಾನ ಒಂದು ಸ್ವಲ್ಪ ಬೇರೆ ಒಂದು ಸರ್ವಿಸ್ ಸೆಂಟ್ರ್ಗಳಲ್ಲಿ ಕೆಲಸ ಮಾಡಿ ಬಂದು ಸ್ವಂತವಾಗಿ ಬಿಸ್ನೆಸ್ ಮಾಡಿದ್ರೆ ಇದರಿಂದನೂ ದುಡ್ಡು ಸಂಪಾದನೆ ಮಾಡ್ಬೋದು. ನೆಕ್ಸ್ಟು ಮಿನರಲ್ ವಾಟರ್ದು ಏನಿದೆ, ಈ ಬಿಸ್ನೆಸ್ ಕೂಡ ಮಾಡ್ಬೋದು. ಇದರಲ್ಲಿ ನಾವು ಬಾಟ್ಲಲ್ಲಿ ಮಾಡ್ತೀನಿ ಅಂದ್ರೂ ಉಪಯೋಗ ಆಗುತ್ತೆ. ಇಲ್ಲ ಅಂತಂದರೆ ನೀವು 25 ಲೀಟ್ರು can ಏನು ಬರುತ್ತೆ, 20 ಲೀಟ್ರದ್ದು ಸಾರಿ, ಅದನ್ನು ಕೂಡ ನೀವು ಸಪ್ಲೈ ಮಾಡಿ ಸಂಪಾದನೆ ಮಾಡ್ಬೋದು ಕೆಲವೊಂದು ಆಫೀಸ್ಗಳಿಗೆಲ್ಲ ಕೊಟ್ಟು. ಅದೇ ರೀತಿ ನೆಕ್ಸ್ಟು ಬರೋದಾದರೆ ನಿಮಗೆ ಕಾಟನ್ ಬಾಕ್ಸ್ ಬಿಸ್ನೆಸ್ಸು. ಈ ಬಿಸ್ನೆಸ್ಸಲ್ಲಿ ನಿಮಗೆ ಏನಿಲ್ಲ ಅಂದರೂ ಸುಮಾರು 1.5 ಲಕ್ಷದ ಗಂಟ ನೀವು ಸಂಪಾದನೆ ನೋಡ್ಬೋದಾಗ್ಬೋದು ತಿಂಗಳಿಗೆ. ಇದರಿಂದ ವೆರೈಟಿ ಬಾಕ್ಸ್ಗಳು ಬರುತ್ತೆ. ನೀವು ಕಂಪ್ನಿಗಳಿಗೆ ನೀವು ಒಂಥರ ಬಾಕ್ಸ್ನ ಸಪ್ಲೈ ಕೂಡ ಮಾಡ್ಬೋದು.
ನೆಕ್ಸ್ಟ್ ಇನ್ನು ಕುರಿ ಸಾಗಾಣಿಕೆ, ಹಸು ಸಾಗಾಣಿಕೆ, ಇದ್ರ ಸಂಬಂಧಪಟ್ಟಂಗೆ ಒಂದು ವಿಡಿಯೋ ಆಲ್ರೆಡಿ ಮಾಡಾಗೈತೆ. ಆ ವಿಡಿಯೋ ನೋಡಿದ್ರೆ ನಿಮ್ಗೆ ಸಿಗುತ್ತೆ. ಇದರಲ್ಲೂ ಕೂಡ ಅಷ್ಟೇ, ಬ್ಯಾಚ್ ವೈಸ್ ಮಾಡಿದ್ರೆ ನಿಮಗೆ ಮಿನಿಮಮ್ ತಿಂಗಳಿಗೆ ಒಂದು 60,000 ನೀವು ತೊಗೋಬೋದು. ಇದ್ರ ಸಂಬಂಧಪಟ್ಟಂಗೆ ನಮ್ಮಲ್ಲಿ ಲೋನ್ ಇಲ್ಲ ಅಂತ ಕೆಲವರು ಅಂದ್ಕೊಂಡಿದ್ದಾರೆ. ಸೊ ಕುರಿ ಸಾಗಾಣಿಕೆಗೂ ಕೊಡ್ತಾರೆ. ಹಸು, ಕುರಿ, ಮೇಕೆ, ಹಂದಿ ಸಾಗಾಣಿಕೆ ಇದಕ್ಕೆಲ್ಲ ಸಿಗುತ್ತೆ. ಅದಕ್ಕೂ ಅಪ್ಲೈ ಮಾಡ್ಕೋಬೋದು. ಅದಾದಮೇಲೆ ನೆಕ್ಸ್ಟು ನಿಮಗೆ UPVC aluminium partition work ಬರುತ್ತೆ. ಈ ವಿಂಡೋಗಳಾಗ್ಬೋದು, ಅದ್ರಿಗೆ ಸಂಬಂಧಪಟ್ಟಂಗೆ ಆಫೀಸ್ ಕ್ಯಾಬಿನ್ಗಳಾಗ್ಬೋದು. ನಿಮಗೆ ಇದಕ್ಕೂ ಕೂಡ ನಿಮಗೆ ಇದರಲ್ಲಿ ತುಂಬ ಈ ಪ್ರೆಸೆಂಟ್ ಇದರಲ್ಲಿ ನಿಮಗೆ ಇದಕ್ಕೆ ತುಂಬ ಇದಿದೆ, ಏನು ಬೇಡಿಕೆ ಇದೆ. ಸೊ ಹಂಗಾಗಿ ಇದು ಯೂನಿಟ್ ಮಾಡೋದ್ರಿಂದ ತುಂಬ ಹೆಚ್ಚು ಲಾಭದಾಯಕ ಆಗ್ಬೋದು. ಇದಕ್ಕೂ ಕೂಡ ಲೋನ್ ಸಿಗುತ್ತೆ. ನೆಕ್ಸ್ಟ್ ಅದಾದಮೇಲೆ ಅಡಿಕೆ ತಟ್ಟೆ ತಯಾರಿಕೆ. ಇದು ಆಲ್ಮೋಸ್ಟ್ ನಮ್ಮಲ್ಲಿ ತುಂಬ ಇದೆ. ಇದರಲ್ಲಿ ಹೇಳಬೇಕು ಅಂತಂದರೆ ಮೊದಲೆಲ್ಲ ಪೇಪರ್ ಪ್ಲೇಟ್ ಇತ್ತು. ಸೊ ಅದ್ರ ಜೊತೆಗೆ ಇವಾಗೆಲ್ಲ ಸ್ವಲ್ಪ ಅಫಿಷಿಯಲ್ಸ್ ಎಲ್ಲ ಅಡಿಕೆ ತಟ್ಟೆ ಉಪಯೋಗಿಸೋದ್ರಿಂದ ಇದರಲ್ಲೂ ಕೂಡ ಮಿಷನರಿ ಹಾಕಿ ಒಳ್ಳೆಯ ಉತ್ತಮ ಆದಾಯ ತೆಗಿಬೋದು. ಅದಾದಮೇಲೆ ನೆಕ್ಸ್ಟು ಬ್ಯೂಟಿ ಪಾರ್ಲರು ಮತ್ತು ಸ್ಪಾ ಶಾಪ್ ಏನು ಬರುತ್ತೆ ನಿಮಗೆ, ಬ್ಯೂಟಿ ಪಾರ್ಲರ್ ಆಗ್ಬೋದು. ಇದು ಹೆಣ್ಮಕ್ಳಿಗೆ ಒಂದು ಹತ್ತತ್ರ 20 ಲಕ್ಷದ ಗಂಟ ಲೋನ್ ಸಿಗುತ್ತೆ. ಇದಕ್ಕೆ ಸಂಬಂಧಪಟ್ಟಂಗೆ ನೀವು ಎಲ್ಲಿ ಆ ಒಂದು ಶಾಪ್ನ ಓಪನ್ ಮಾಡ್ತೀರಾ, ಆ ಜಾಗ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದ್ರ ಮೇಲೆ ನಿಮ್ಮ ಮಂತ್ಲಿ ಸಿಗುವಂಥ ಆದಾಯ ನೀವು ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಇದರಲ್ಲೂ ಕೂಡ ಒಳ್ಳೆಯ ವ್ಯಾಪಾರ ಇದೆ. ಸೊ ಅದಾದಮೇಲೆ ನಾವು ನೆಕ್ಸ್ಟ್ ನೋಡೋದಾದರೆ ರೆಡಿಮೇಡ್ ಗಾರ್ಮೆಂಟ್ಸು. ಇದು ನಾವು ರೆಡಿಮೇಡ್ ಗಾರ್ಮೆಂಟ್ಸ್ಗೆ ಹತ್ತತ್ರ ನೀವು ಮ್ಯಾನುಫ್ಯಾಕ್ಚರ್ ಅಂತಲೇ ನಾವು ತೋರಿಸ್ಬೋದು. 50 ಲಕ್ಷದ ಗಂಟ ಲೋನ್ ಸಿಗುತ್ತೆ. ದೊಡ್ಡ ಮಟ್ಟದಲ್ಲಿ ಕೂಡ ನಾವು ಮಾಡ್ಬೋದು 50 ಲಕ್ಷಕ್ಕೆ. ಸೊ ಇದರಲ್ಲೂ ಕೂಡ ನಾವು ಏನು ರೆಡಿಮೇಡ್ ಗಾರ್ಮೆಂಟ್ಸ್ ಓಪನ್ ಮಾಡಿ ಇದರಿಂದ ನೀವು ಒಳ್ಳೆಯ ಆದಾಯ ಕೂಡ ಪಡಿಬೋದು. ಇದರಲ್ಲಿ ನಿಮಗೆ ಎಲ್ಲ ಅಂಗಡಿಗಳಿಗೆ ಹೋಲ್ಸೇಲ್ ಡೀಲರ್ಗಳು ಮಾಡಿಕೊಂಡ್ರು ಕೂಡ ಒಳ್ಳೆಯ ವ್ಯಾಪಾರ ಸಿಗುತ್ತೆ. ನೆಕ್ಸ್ಟು ಅದಾದಮೇಲೆ ನಿಮಗೆ ಬೇಕ್ರಿ ಪ್ರಾಡಕ್ಟ್. ನಿಮಗೆ ಬೇಕ್ರಿಗಳು ಎಲ್ಲ ಕಡೆ ಇದ್ದೇ ಇರುತ್ತೆ. ಸೊ ಇದಕ್ಕೂ ಕೂಡ ನಾವು ಮ್ಯಾನುಫ್ಯಾಕ್ಚರ್ ಅಂತಲೇ ನಾವು ಕನ್ಸಿಡರ್ ಮಾಡ್ತೀರಿ. ಇದಕ್ಕೂ 50 ಲಕ್ಷದ ಗಂಟ ಲೋನ್ ಸಿಗುತ್ತೆ. ಇದರಲ್ಲಿ ನಿಮಗೆ ಏನು ಸಿಟಿ ಸೆಂಟ್ರಲ್ಲಿ ನೀವು ಮಾಡೋದ್ರಿಂದ ಇದರಲ್ಲಿ ನಿಮ್ಗೆ ಏನಿಲ್ಲ ಅಂದ್ರೂ ಒಂದು ದಿವಸದ ವ್ಯಾಪಾರನೇ ತುಂಬ ಜಾಸ್ತಿ ಸಿಗುತ್ತೆ. ಹಾಗಾಗಿ ಇದು ಕೂಡ ಒಳ್ಳೆ ಯೂನಿಟ್ ಆಗಿ ಬಂದಿದೆ. Thank you.